ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಒಂದಲ್ಲ ಒಂದು ರೀತಿ ಸರಳವಾದ ಮನೆ ಮದ್ದನ್ನು ಬಳಸಿ ಮತ್ತು ನಮ್ಮ ಸುತ್ತಮುತ್ತ ಸಿಗ್ತಕ್ಕಂಥ ಗಿಡಮೂಲಿಕೆಯನ್ನು ಬಳಸಿ ಆರೋಗ್ಯದ ಸಮಸ್ಯೆನ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಇವತ್ತು ಕೂಡ ಸರಳವಾದ ಮನೆ ಮದ್ದನ್ನು ಬಳಸಿ ಯಾವ ರೀತಿ ಆರೋಗ್ಯದ ಸಮಸ್ಯೆನ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ. ಸ್ನೇಹಿತರೆ, ಕೆಲವರಿಗೆ ಏನಾಗ್ತದೆ ಅಂತಂದರೆ ಮೂರು ಸಮಯ ಕೂಡ ಊಟ ಮಾಡ್ತಾರೆ. ಬೆಳಿಗ್ಗೆ ಟಿಫಿನ್, ಮಧ್ಯಾಹ್ನ ಊಟ ಮತ್ತು ಸಂಜೆ ಊಟ ಮಾಡ್ತಾರೆ. ಆದರೆ ಅವ್ರಿಗೇನಾಗುತ್ತೆ ಅಂತಂದರೆ ಈ ಮಲವಿಸರ್ಜನೆ ಆಗೋದಿಲ್ಲ. ಈ ಮೂರು ಟೈಮ್ ತಿಂತಕ್ಕಂಥ ಆಹಾರ ಸಂಪೂರ್ಣವಾಗಿ ಆ ದಿವಸನೇ ಕರಗಿ ವಿಸರ್ಜನೆ ಆಗೋದಿಲ್ಲ. ದಯವಿಟ್ಟು ನೀವು ಇದನ್ನು ಅರ್ಥ ಮಾಡ್ಕೋಬೇಕು. ಯಾವಾಗ ನಮ್ಮ ದೇಹದಲ್ಲಿ ಮಲವಿಸರ್ಜನೆ ಸರಿಯಾದ ರೀತಿಯಲ್ಲಿ ಆಗೋದಿಲ್ಲ, ಆವಾಗ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ದೇಹದಲ್ಲಿ. ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆದಾಗ ಏನಾಗುತ್ತೆ ಅಂತಂದರೆ, ಸೊ ಏನೇನೆಲ್ಲ ಕಾಯಿಲೆಗಳು, ಏನೇನೆಲ್ಲ ರೋಗಗಳು ಬರಬೇಕು ಅದೆಲ್ಲ ಆ ಜಾಗದಿಂದ ಉಲ್ಬಣವಾಗೋಕ್ಕೆ ಶುರುವಾಗುತ್ತೆ. ದಯವಿಟ್ಟು ಇಂಥ ಸಮಸ್ಯೆ ಇರ್ತಕ್ಕಂಥವ್ರು ತುಂಬ ಸರಳವಾದ ಒಂದು ಮನೆ ಮದ್ದನ್ನು ಹೇಳ್ತೀನಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಕರ್ಬೂಜದ ಹಣ್ಣು ನಮ್ಮ ಈ ಅಂಗಡಿಗಳಲ್ಲಿ, ತರಕಾರಿ ಮಾರ್ತಕ್ಕಂಥ ಅಂಗಡಿಗಳಲ್ಲಿ, ಹಣ್ಣು ಅಂಗಡಿಯಲ್ಲಿ ಸಿಗುತ್ತೆ. ಇದನ್ನು ಸಾಮಾನ್ಯವಾಗಿ ಕೆಲವೇ ಜನಗಳು ಮಾತ್ರ ಇದನ್ನು ಬಳಸ್ತಾರೆ, ಏಕೆಂದರೆ ಇದರ ಉಪಯೋಗ ಯಾರಿಗೂ ಗೊತ್ತಿಲ್ಲ. ಸ್ನೇಹಿತರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಕರ್ಬೂಜದ ಹಣ್ಣನ್ನು ಯಾರು ತಿಂತಾರೆ, ಇದನ್ನು ಜ್ಯೂಸ್ ಮಾಡಿ ತಿನ್ನೋ ತಿನ್ನೋವಂಥ ಒಂದು ಪ್ರಮೇಯ ಏನಿಲ್ಲ, ಹಾಗೆ ಕೂಡ ತಿನ್ಬೋದು. ಅದರ ಒಳಗಡೆ ಇರತಕ್ಕಂಥ ತಿರುಳನ್ನು ನಾವು ತಿಂತಾ ಬಂದರೆ, ಒಂದು ಹಣ್ಣನ್ನು ಕತ್ತರಿಸಿದ್ರೆ ಒಂದು ನಾಲ್ಕೈದು ಜನ ತಿನ್ಬೋದು ಮನೆಯಲ್ಲಿ. ಇದನ್ನು ಯಾರಿಗೆ ಒಂದು ಸಮಸ್ಯೆ ಇದೆ ಇವರು ತಿಂತಾ ಬಂದರೆ ಸಂಪೂರ್ಣವಾಗಿ ಅವರ ಮಲವಿಸರ್ಜನೆ ಮಾಡ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ಈ ಒಂದು ಸಮ್ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ದಯವಿಟ್ಟು ಈ ಹಣ್ಣನ್ನು ಬಳಸಿ ನಿಮಗೆ ಇರ್ತಕ್ಕಂಥ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.